panchamukhi Anjaneya ಸ್ವಾಮಿ ದೇವಸ್ಥಾನ ಹೋಗೋಣ, ನೋಡೋಣ ಹೇಗಿದೆ ಅಂತ. ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ.
ಆಂಜನೇಯ ದೇವಸ್ಥಾನದ ಚರಿತ್ರೆ ಇದರಲ್ಲಿ ದಾಖಲೆ ಇದೆ ನೋಡಿ.
ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಆಂಜನೇಯ ಸ್ವಾಮಿ ಪಾದ ಇಲ್ಲಿ ರಾಘವೇಂದ್ರ
ಸ್ವಾಮಿ, ಯಾರ್ದು ಪಾದ?
ಆಂಜನೇಯ ಸ್ವಾಮಿ ಪಾದಗಳು.
ಆಂಜನೇಯ
ಮಂತ್ರಾಲಯಕ್ಕೆ ದಾರಿ ತೋರಿಸಿಕೊಟ್ಟಂತ ಪಂಚಮುಖಿ ಆಂಜನೇಯ ಸ್ವಾಮಿ ಪಾದ. ಆಂಜನೇಯ, ನರಸಿಂಹ, ಗರುಡ ಇದರ ಪಂಚಮುಖಿ ಅವತಾರವಾಗಿ ದಾರಿ ತೋರಿಸಿದ್ದು ಮಂತ್ರಾಲಯಕ್ಕೆ ರಾಘವೇಂದ್ರ ಸ್ವಾಮಿ, ಆಂಜನೇಯ ಸ್ವಾಮಿ.
ನೋಡಿ, ಇದು ಆಂಜನೇಯ ಸ್ವಾಮಿ, ಪಂಚಮುಖ ಆಂಜನೇಯ. ಮತ್ತು ಇದೇ ಸ್ಥಳದಲ್ಲಿ ಆಂಜನೇಯ ಸ್ವಾಮಿ ನೀವು ಮಂತ್ರಾಲಯಕ್ಕೆ ಹೋಗಿ ನೆಲೆಸಿ ಅಂತ ರಾಘವೇಂದ್ರ ಸ್ವಾಮಿಗೆ ತಿಳಿಸ್ಕೊಟ್ಟಂಥ ಜಾಗ ಅಂತೆ. ಮತ್ತೊಂದು ವಿಶೇಷ ಅಂದರೆ ಇಲ್ಲಿ ನಾವು ಸ್ವತಃ ಆಂಜನೇಯ ಸ್ವಾಮಿಗಳ ಪಾದಗಳು ನೋಡ್ಬೋದು ಮತ್ತು ಅವರ ಪಾದುಕೆ ಸಹ ಇಲ್ಲಿದೆ. ತುಂಬ ವಿಶೇಷವಾಗಿದೆ. ನೀವೇನ ಮಂತ್ರಾಲಯಕ್ಕೆ ಹೋದರೆ ಮಂತ್ರಾಲಯದಿಂದ ಕೇವಲ ಒಂದು 20ರಿಂದ 30 ನಿಮಿಷ ಜರ್ನಿ ಅಷ್ಟೇ, ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ. ಈ ಪಂಚಮುಖಿ ಆಂಜನೇಯ ದೇವಸ್ಥಾನ ಇದೊಂದು ಗುಡ್ಡದ ಗುಹೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಒಂದು ತಪಸ್ ಮಾಡಿ ಅಲ್ಲಿ ಅವ್ರಿಗೆ ಆಂಜನೇಯ ಸ್ವಾಮಿ ಪ್ರತ್ಯಕ್ಷ ಆಗಿ ವರ ಕೊಟ್ಟಂಥ ಜಾಗ ಅಂತ ಇದು. ಇಲ್ಲಿ ಪಂಚಮುಖಿ ಆಂಜನೇಯ ಉದ್ಭವ ಮೂರ್ತಿ ಇದೆ. ನೋಡಿ, ಪಂಚಮುಖಿ ಆಂಜನೇಯ ದೇವರ ಮೂಲ ವಿಗ್ರಹ ನೋಡಿ ಇದು.
ಇದ್ರಲ್ಲಿತ್ತಲ್ಲ ಹುಡುಗರ ಪಂಚಮುಖಿ ಆಂಜನೇಯ, ಆ ಥರ ದೊಡ್ಡ ಆಂಜನೇಯ ಅಂತ ಅನ್ಕೊಂಡಿದ್ದೆ.
<laughs> 17ನೇ ಶತಮಾನದ ಅರ್ಚಕರು. ಸ್ವಾಮಿ, ಇದು ಏನು ಪಾದಿಕೆಗಳು?
ಆಂಜನೇಯ ಸ್ವಾಮಿ ಪಾದ.
ಹಾಂ ಹಾಂ ಸ್ವಾಮಿ, ಇದು ಹೊಸ್ದಾಗಿ ಚೇಂಜ್ ಮಾಡ್ತಿರ್ತಾರ ಅದರ?
5 ವರ್ಷಕ್ಕೆ ಚೇಂಜ್ ಮಾಡ್ತೀವಿ.
ಹಾಂ ಸ್ವಾಮಿ.
ಈ ಹಳೆ ಪಾದ, ಅಲ್ಲಿ ಹೊಸ ಪಾದ.
ಹಾಂ ಸ್ವಾಮಿ. ಹಾಂ, ಹಿಂದೆ ಇರೋದು ಹೊಸ ಪಾದ.
ತೆಗ್ದು ಇಲ್ಲಿ ಇಡ್ತೀವಿ.
ಹಾಂ ಸ್ವಾಮಿ.
ಈ ತೆಗೆದ ಕ್ಲೀನ್ ಮಾಡೋದು.
ಹಾಂ ಹಾಂ ಹಾಂ
ಆಂಜನೇಯ ಸ್ವಾಮಿ ಪಾದ ಹಾಕಿರೋದು.
ಹಾಂ ಸ್ವಾಮಿ. ಸ್ವಾಮಿ, ಇದು ಆಂಜನೇಯ ಸ್ವಾಮಿ ಪಾದನಾ?
ಹಾಂ ಸ್ವಾಮಿ, ಅದಕ್ಕೆ
ಪಾದಕೆ ಸುಮಾರು ಎಷ್ಟು ವರ್ಷದ ಹಳೆದಿರುವ ಸ್ವಾಮಿ?
ಇದು ಆಂಜನೇಯ ಸ್ವಾಮಿ ಪಾದರಕ್ಷೆ ಸ್ವಾಮಿ. ಇದು 5 ವರ್ಷಕ್ಕೊಮ್ಮೆ ಚೇಂಜ್ ಮಾಡ್ತೀವಿ ಸ್ವಾಮಿ.
ಹಾಂ ಸ್ವಾಮಿ.
ಇದು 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 ಹೊಸ ದೇವ ಸ್ವಾಮಿ.
ಹಾಂ, ಹೌದಾ? ಹಾಂ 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 ಹಾಂ.
ಆ ಕಡೆ ಇರೋದು ಅದು ಹಳೆ ದೇವ ಸ್ವಾಮಿ, ಸೌದಿ ಇರೋದು ಸ್ವಾಮಿ ಆ ಕಡೆ ಇರೋದು.
ಹೌದಾ ಸ್ವಾಮಿ? ಆ ಕಡೆ ಇದೆಯಾ?
ಇದು
ಹಾಂ ಸ್ವಾಮಿ.
ಇದು ಆಂಜನೇಯ ಸ್ವಾಮಿ ರಾತ್ರಿ ಬಂದು ಹಾಕೊಂಡು ಸಂಚಾರ ಮಾಡ್ಬರ್ತಾನೆ ಸ್ವಾಮಿ.
ಹಾಂ ಹಾಂ ಹಾಂ
ನಾವು ಬೆಳಗ್ಗೆ ಬಂದು ಅದ್ರ ಕೆಳಗಡೆ ನೋಡಿದ್ರೆ ಇದು ಮುಳ್ಳು ಇರುತ್ತೆ ಸ್ವಾಮಿ.
ಹಾಂ ಸ್ವಾಮಿ. ಹಾಂ ಸ್ವಾಮಿ.
ಸರಿ ಸ್ವಾಮಿ.
ಮೈಸೂರು ಹುಡುಗರು ಇವರು. ಯಾವ ಊರು ಸರ್ ಮೈಸೂರು?
ಮೈಸೂರು, ಮೈಸೂರೇನೆ.
ಮೈಸೂರು.
ನರಸೀಪುರ.
ಹಾಂ ಹಾಂ ಹಾಂ. ಓಕೆ ಬಾಸ್, ಸಿಗೋಣ. Thank you. ಕಳಿಸ್ತೇನೆ ಬಿಡ್ರಿ. ಬಾಯ್. ಮೂರೇ ಜನ ಅಣ್ಣ? ಎಷ್ಟು ಜನ? ಎಷ್ಟು ಜನ ಬಂದಿದ್ದೀರಾ? ಮೂರು ಜನ. ಏನ್ರಲ್ಲಿ? ಆಟೋ. ಓ ಫೈನ್. <laughs> ನೋಡಿ, ಮೈಸೂರು ಹುಡುಗರು ಆಟೋದಿಂದ ಬಂದಿದ್ದಾರಂತೆ. ತುಂಬ ಖುಷಿ ಆಯಿತು, ಮಾತಾಡ್ಸಿದ್ರು. ನೋಡಿ, ಮುಂದೆ ಹೋಗ್ತಾ ಇದ್ದಾರೆ ನಮ್ಮ ಮೈಸೂರು ಹುಡುಗರು. ಒಳಗಡೆ ಅದು ಉದ್ಭವ ಮೂರ್ತಿ ಅಂತೆ, ಚೆನ್ನಾಗಿದೆ. ಒಳಗಡೆ ಫೋಟೋ ಮತ್ತು ವೀಡಿಯೋ ಅಲೌಡ್ ಇಲ್ಲ. panchamukhi Anjaneya ಮುಗಿಸಿದ್ವಿ. ಇಲ್ಲಿಂದ ಡೈರೆಕ್ಟ್ ನಾವು ಹಂಪೆಗೆ ಹೋಗ್ತೀವಿ. ಆಲ್ರೆಡಿ ಡೆಲ್ ಆಗ್ಬಿಟ್ಟಿದ್ವಿ, ಸ್ವಲ್ಪ ಸ್ವಲ್ಪ ಜೋಶ್ ಕಮ್ಮಿ ಆಗಿದೆ. ಮುಂದೆ ಹೋಗ್ತಾ ಇದ್ವಿ, ಬನ್ನಿ ನೋಡೋಣ. ಹಂಪೆ ನೋಡೋಣ ನಾಳೆ, ಚೆನ್ನಾಗಿರುತ್ತೆ.
ತುಂಬಾ ಏನಾಗ್ತದೆ
ನೋಡಿ, ಇಲ್ಲಿ ಹಿಂದೆ ಲಕ್ಷ್ಮೀ ದೇವಸ್ಥಾನ ಇದೆಯಂತೆ. ಬನ್ನಿ ಹಿಂದೆ ಹೋಗಿ ನೋಡೋಣ. ಪಂಚಮುಖಿ ಆಂಜನೇಯ ಇದೆಯಲ್ಲ, ಅಲ್ಲೇನೆ ಲಕ್ಷ್ಮೀ ದೇವಸ್ಥಾನ ಇದೆಯಂತೆ, ನೋಡೋಣ ಬನ್ನಿ. 500-600 ವರ್ಷದ.
ಜಾಸ್ತಿ
ಹಾಂ,
ಇಲ್ಲಿ ಪುಷ್ಪಯಮಾನ ಅಂತ,
ಓಹೋ, ಇದಾ?
ಪುಷ್ಪಯಮಾನ, ಆಮೇಲೆ ದಿಂಬು ಹಾಸಿಗೆ.
ಹಾಂ ಹಾಂ ಹಾಂ, ಹೌದಾ? ನೋಡಿ, ದಿಂಬು ಹಾಸಿಗೆ ಇದ್ದಂಗಿದೆ, ಒಳ್ಳೆ ಸಖತ್ತಾಗಿದೆ ನೋಡೋ. ಏರೋಪ್ಲೇನ್ ಇದ್ದಂಗೆ ಇಲ್ವಾ ಇದು? ನೋಡ್ರಮ್ಮ, ಪುಷ್ಪಕ ವಿಮಾನ ಅಂತೆ. ಅವ್ರ ಊರ್ನವ್ರು ಯಾರಾದ್ರು ಅವ್ರು ಹೇಳಿದೀಗ ಒಳ್ಳೆ ಏರೋಪ್ಲೇನ್ ಇದ್ದಂಗೆ ಐತೆ ನೋಡಿ ಸುಮ್ಮ ಅದು. <laughs> ಒಳ್ಳೆ ಮಾತು ಕೇಳಿದ್ರು ಸರ್. <laughs> ಇಲ್ಲಿ ನೋಡಿ, ದಿಂಬು ಹಾಸಿಗೆ ಅಂತ ಇದು. <laughs> ಇಂಥ ಕೆಲಸ ಮಾಡ್ತೀಯ, ವಿಮಾನ ಹೊರ್ಟೋಗ್ಬಿಡ್ಲಿ ಆಮೇಲೆ. ಸಖತ್ತಾಗೈತೆ.
ಲ್ಯಾಂಡ್ ಆಗ್ತಿದ್ನಂತೆ ಇವನ್ ಬಂದು.
<laughs>
ಏ ಇವನು ರಾವಣ ಬಂದು ಲ್ಯಾಂಡ್ ಆಗ್ತಿದ್ನಂತೆ ಶ್ರೀಲಂಕಾದಿಂದ ಮಾಡಿ ಹೋಗ್ತಿದ್ನಂತೆ.
ಇಲ್ಲಿ ನೋಡಿ ಸುಮ್ಮ ಹಿಂಗೈತೆ ಇದು, step by step step by ನೋಡೋಣ ಅನ್ಸ್ದಂಗೆ ಐತೆ ಒಳ್ಳೆ. ಹಾಂ, ಸಖತ್ತಾಗೈತೆ ಅದು.
ನೋಡಿ, ನೀವೇನ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದರೆ ಅದ್ರ ಪಕ್ಕದಲ್ಲೇ ಈ ಬಂಡೆಯಿಂದ ರಚಿತವಾಗಿರ್ತಕ್ಕಂಥ ಪುಷ್ಪಕ ವಿಮಾನ, ದಿಂಬು ಹಾಸಿಗೆ ತುಂಬ ಚೆನ್ನಾಗಿದೆ. ಮಿಸ್ ಮಾಡ್ಕೊಳ್ದಲ್ಲೇ ಹೋಗಿ ಬನ್ನಿ, ಪಕ್ಕದಲ್ಲೇ ಇದೆ.
ಅಲ್ಲ, ಎಷ್ಟು ಯಾರೋ ಮಲಗಿರೋ ಥರ ಸುಮ್ಮ ಇದು.
ಜೋಡ್ಸಿರೋದೇ ಅದು.
<laughs> ಇದು ಹಾಸಿಗೆ ದಿಂಬು ಮೇಲ್ಗಡೆ ಮಲಗಿರೋದು.
ಇದು ಹಾಸಿಗೆ, ಅದು ಮಲಗಿರೋದು.
ಅಲ್ಲ ನೋಡಿ, ಏರೋಪ್ಲೇನ್ ಪುಷ್ಪಕ ವಿಮಾನ ಅಲ್ಲ ಐತೆ ನೋಡು, ಏನು ಸಖತ್ತಾಗೈತೆ.
World creation.
Aeroplane ಹೋಗ್ಬಿಡ್ತದೆ ಗುರು ಬೇಗ. ಇದೇ ಕಾಣ್ತಿದೆಯಲ್ಲ, ಅಲ್ಲಿ ಲಕ್ಷ್ಮೀ ದೇವಸ್ಥಾನ ಇದೆ. ಗುಹೆ ಒಳಗೆ ಲಕ್ಷ್ಮೀ ದೇವಸ್ಥಾನ ಇದೆ. ಬನ್ನಿ ಮುಂದೆ ಹೋಗಿ ನೋಡೋಣ ಹೇಗಿದೆ ಅಂತ. ನೋಡಿ, ಇದೇ ಲಕ್ಷ್ಮೀ ದೇವಸ್ಥಾನ. ಪಂಚಮುಖಿ ಆಂಜನೇಯ ಇದೆಯಲ್ಲ, ಅದು ಹಿಂಭಾಗ.
ಬರ್ರಿ, ಬೇಗ ಬರ್ರಿ. ಫೋಟೋ ಫೋಟೋ.
ಇದೇನು ದೇವರು? ಇದೇನು?
ಅಮ್ಮ ಕವರಿ ಕಮ್ಮ ಕವರಿ ಕವರಿ. ನೋಡಿ ಗುರುಗಳೇ, ಈ ತಾಯಿ ಮಹಾಲಕ್ಷ್ಮೀ ದೇವಿ ತಾನೇಗೆ ಬಂದು ಉದ್ಭವವಾಗಿದಲ್ಲ ಲಕ್ಷ್ಮೀ ದೇವಸ್ಥಾನ.
ಹಾಂ ಸ್ವಾಮಿ,
ಯಾರು ಕೆತ್ತರದಲ್ಲ, ತಾನೇಗೆ ಬಂದು ಒಡಮುರಿದಂತ ಲಕ್ಷ್ಮೀ ದೇವಿ. ಮಂತ್ರಾಲಯಕ್ಕೆ ಹೋಗ್ಬಂದ್ರ ದರ್ಶನ ಆಯ್ತಾ ಗುರುಗಳದು? ರಾಘವೇಂದ್ರ ಸ್ವಾಮಿಗಳಿಂದ ಮಂತ್ರಾಲಯಕ್ಕೆ ಹೋಗೋ ಮುಂಚೆ ಮೊದಲು ಇಲ್ಲಿ ಬಂದಿದ್ರು. ಅಮ್ಮನ ಹತ್ರ ಆದಿಶಕ್ತಿ ಅನುಗ್ರಹ ತಗೊಂಡ ಮೇಲೆ ಪಂಚಮುಖ ಆಂಜನೇಯ ಸ್ವಾಮಿ ಹತ್ರ 12 ವರ್ಷದಲ್ಲಿ ರಾಯರು ತಪಸ್ಸು ಮಾಡಿದಾರ. ಆವಾಗ ಆ ತಪಸ್ಸು ಮೆಚ್ಕೊಂಡು ಆಂಜನೇಯ ಸ್ವಾಮಿ 5 ಮುಖದಲ್ಲಿ ಪ್ರತ್ಯಕ್ಷ ಆಗಿದ್ರಲ್ಲಿ ಪ್ರತ್ಯಕ್ಷ ಆಗಿ ಮೇಲೆ ಉದ್ದಿನ ಪಾದಗಳು ರಾಘವೇಂದ್ರ ಸ್ವಾಮಿಗಳಿಗೆ ಮಂತ್ರಾಲಯಕ್ಕೆ ಹೋಗಲಿಕ್ಕೆ ದಾರಿ ತೋರಿಸ್ಕೊಡಿದ್ರು ಸ್ವಯಂ ಪಾದಗಳವು.
ಮಧ್ಯದಲ್ಲಿ ಆಂಜನೇಯ ಸ್ವಾಮಿ, ನರಸಿಂಹ, ಗರುಡ, ಹಯಗ್ರೀವರಹ, ಐದು ಮುಖದ ಆಂಜನೇಯ ಸ್ವಾಮಿ. ಇಲ್ಲಿ ರಾಮದಾಸ ಸ್ವಾಮಿಗಳಿಗೆ ದರ್ಶನ ಕೊಟ್ಟಿದ್ದಕ್ಕೆ ಪಂಚ ತಿರುಪತಿ ವೆಂಕಟೇಶ್ವರ ಸ್ವಾಮಿಗಳು, ಈ ತಾಯಿ ಲಕ್ಷ್ಮೀದೇವಿ, ಆಂಜನೇಯ ಸ್ವಾಮಿ ಇವರೆಲ್ಲರ ಹತ್ರ ಆಶೀರ್ವಾದ ತಗೊಂಡ ಮೇಲೆ ಮಂತ್ರಾಲಯಕ್ಕೆ ಹೋಗಿರೋದು. ಅಲ್ಲಿ ಮಾಂಚಲಮ್ಮ ತಾಯಿ ಇದೆ ನೋಡಿದ್ರೆ, ರಾಘವೇಂದ್ರ ಸ್ವಾಮಿ ಪಕ್ಕದಲ್ಲಿ ಇದೆ ಮಾಂಚಲಮ್ಮ. ಆ ಯಮ ರಿಲ್ಯಾಕ್ಸ್ ತಲೆ ಮಂತ್ರಾಲಯದಲ್ಲಿ ಬೃಂದಾವನ ಆಗಿದ್ರ. ಈಗ ತಾಯಿನ ಮುಖ ನೋಡಿ, ಎಲ್ಲ ಶಂಕು ಚಕ್ರ ನೋಡಿ, ಗಂಧ ಚಿತ್ರ ಕಾಣಿಸುತ್ತಾ? ಶಂಕು ಚಕ್ರ ಗಜ ಸಮೇತ ಉತ್ತಮವಾಗಿದಲ್ಲ. ಯಾರು ಪ್ರತಿಷ್ಠೆ ಮಾಡಿದ್ರಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ. ಸರ್ವಮಂಗಲ ಮಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.
ಅಲ್ಲಿ ಕಾಣ್ತಿದೆಯಲ್ಲ, ಅದೇ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ.